ನಾನು ಅದ್ರ ವಿಚಾರದಲ್ಲಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆ ತನಿಖೆ ನಡೀತಾ ಇದೆ. ನಾವೇನೋ ಹೇಳ್ಬಿಟ್ರೆ ತನಿಖೆ ನಿಷ್ಪಕ್ಷ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಕೊಟ್ಟಿದ್ದೀನಿ.
ಸರ್, ಈಗ ಕುಟುಂಬಸ್ಥರ ಹತ್ರ ಮಾತಾಡಿದ್ರಿ, ಸೊ ಅವ್ರು ಏನ್ ಹೇಳ್ತಾರೆ ಸರ್ ಕುಟುಂಬಸ್ಥರು?
ಕುಟುಂಬಸ್ಥರು ಪಾಪ ಅವರು ನಿಜವಾಗಿ ಅವರು ಇಡೀ ಒಂದು ದುಃಖದಲ್ಲಿದ್ದಾರೆ. ಇದು ಅದು ಭಾರಿ ಅನ್ಯಾಯ ಆಗಿದೆ.
ನ್ಯಾಯ
ಇದು ಯಾವುದೇ ಒಂದು ಇದರಲ್ಲಿ ಸಮೇತ ಆಗಬಾರ್ದು. ಇದು ಒಂಥರ ಅವರಿಗೆ ನ್ಯಾಯ ಕೊಡಿಸಿ, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಕೊಡಿಸಿ ಅಂತ ಹೇಳ್ತಾರೆ.
ನ್ಯಾಯ ಕೊಡಿಸಿ.
ಅದನ್ನ ಈಗಾಗಲೇ ಅದು ಪೊಲೀಸರು ಅದ್ರ ವಿಚಾರದಲ್ಲಿ ಕ್ರಮ ತಗೊಳ್ತಾರೆ. ಘಟನೆ ನಡೆದಿದೆ. ನಿಜವಾಗಿ ಇಡೀ ಜಿಲ್ಲೆಗೆ ಒಂದು ಶೋಕ ತರುವಂತ ಒಂದು ಘಟನೆ ಇದು. ಯಾವುದೇ ಇದ್ದರೂ ಸಮೇತ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಪಕ್ಷದಲ್ಲಿ ಇರ್ಬೋದು, ಪಕ್ಷಗಳ ಒಟ್ಟಿಗೆ ಇರ್ಬೋದು, ಆದ್ರೆ ಈ ತರ ಹೀನ ಕೃತ್ಯ ಮಾಡೋದು ನಿಜವಾಗಿ ಜಿಲ್ಲಾ ಮಂತ್ರಿಯಾಗಿ ನಾನು ಖಂಡಿಸ್ತಾ ಇದ್ದೀನಿ. ಇದು ಒಂದು ತರ ಇಡೀ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ನಡೆದಿರುವಂತ ಎಲ್ಲ ನಡೀತು. ಮೊನ್ನೆ ಸಮೇತ ದತ್ತ ಜಯಂತಿ ಸಮೇತ ಜಿಲ್ಲಾಡಳಿತದವರೆಲ್ಲ ಶ್ರಮವಹಿಸಿ ಚೆನ್ನಾಗಿ ಎಲ್ಲರೂ ಸೇರಿ ಅದನ್ನು ಮಾಡಿದ ಮೇಲೆ ಸಮೇತ ಈ ರೀತಿಯ ಕೆಲವು ಘಟನೆಗಳಿಂದ ನಮಗೆ ತುಂಬಾ ದುಃಖ ತರುವಂತಾಗಿದೆ. ಪಾಪ ಅವರೊಬ್ಬರು ಯುವಕರಾಗಿದ್ದರು, ಅವರು ನಮ್ಮ ಪಕ್ಷದ ಪಂಚಾಯತಿ ಸದಸ್ಯರಾಗಿದ್ದರು. ಪ್ಲಸ್ ಅವರು ಈಗ ತಾನೇ ಒಕ್ಕಲಿಗ ಸಂಘಕ್ಕೆ ನಿರ್ದೇಶಕಕ್ಕೆ ಆಯ್ಕೆಯಾಗಿದ್ದರು.
ಸಂಘದ ನಿರ್ದೇಶನ.
ಬಹುಶಃ ಇದರಿಂದಾಗಿ ಈ ರೀತಿಯ ಒಂದು ಘಟನೆ ಆಗಬಾರ್ದಾಗಿದೆ. ಅದು ಯಾರು ಮಾಡಿದಾರೆ, ಏನ್ ಮಾಡಿದಾರೆ, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋದ್ರ ನಮ್ಮ ಎಸ್ ಪಿ ಅವರು ಇದ್ದಾರೆ, ಪೊಲೀಸ್ ಅವರು ಇದ್ದಾರೆ, ಡಿ ಸಿ ಅವರು ಇದ್ದಾರೆ, ಎಲ್ಲ ನಮ್ಮ ಶಾಸಕರು ಇದ್ದಾರೆ. ಎಲ್ಲ ಸೇರ್ಬಿಟ್ಟು ಅವ್ರಿಗೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ಮಾಡ್ತೀವಿ. ಇನ್ನು ಮುಂದೆ ಈ ರೀತಿ ಆಗದಂತೆ ಕಠಿಣ ತಗೊಳ್ಳಿಕ್ಕೆ ಈಗಾಗಲೇ ನಾನು ನಮ್ಮ ಜಿಲ್ಲಾ ಆಡಳಿತದವರಿಗೆ ಹೇಳಿದ್ದೆ. ನಾನು ಅದ್ರ ವಿಚಾರದಲ್ಲಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆ ತನಿಖೆ ನಡೀತಾ ಇದೆ. ನಾವೇನೋ ಹೇಳ್ಬಿಟ್ರೆ ತನಿಖೆ ನಿಷ್ಪಕ್ಷ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಕೊಟ್ಟಿದ್ದೀನಿ.
ಸರ್, ಈಗ ಕುಟುಂಬಸ್ಥರ ಹತ್ರ ಮಾತಾಡಿದ್ರಿ, ಸೊ ಅವ್ರು ಏನ್ ಹೇಳ್ತಾರೆ ಸರ್ ಕುಟುಂಬಸ್ಥರು?
ಕುಟುಂಬಸ್ಥರು ಪಾಪ ಅವರು ನಿಜವಾಗಿ ಅವರು ಇಡೀ ಒಂದು ದುಃಖದಲ್ಲಿದ್ದಾರೆ. ಇದು ಅದು ಭಾರಿ ಅನ್ಯಾಯ ಆಗಿದೆ.
ನ್ಯಾಯ
ಇದು ಯಾವುದೇ ಒಂದು ಇದರಲ್ಲಿ ಸಮೇತ ಆಗಬಾರ್ದು. ಇದು ಒಂಥರ ಅವರಿಗೆ ನ್ಯಾಯ ಕೊಡಿಸಿ, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಕೊಡಿಸಿ ಅಂತ ಹೇಳ್ತಾರೆ.
ನ್ಯಾಯ ಕೊಡಿಸಿ.
ಅದನ್ನ ಈಗಾಗಲೇ ಅದು ಪೊಲೀಸರು ಅದ್ರ ವಿಚಾರದಲ್ಲಿ ಕ್ರಮ ತಗೊಳ್ತಾರೆ. ಘಟನೆ ನಡೆದಿದೆ. ನಿಜವಾಗಿ ಇಡೀ ಜಿಲ್ಲೆಗೆ ಒಂದು ಶೋಕ ತರುವಂತ ಒಂದು ಘಟನೆ ಇದು. ಯಾವುದೇ ಇದ್ದರೂ ಸಮೇತ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಪಕ್ಷದಲ್ಲಿ ಇರ್ಬೋದು, ಬೇರೆ ಪಕ್ಷಗಳ ಒಟ್ಟಿಗೆ ಇರ್ಬೋದು, ಆದ್ರೆ ಈ ತರ ಹೀನ ಕೃತ್ಯ ಮಾಡೋದು ನಿಜವಾಗಿ ಜಿಲ್ಲಾ ಮಂತ್ರಿಯಾಗಿ ನಾನು ಖಂಡಿಸ್ತಾ ಇದ್ದೀನಿ. ಇದು ಒಂದು ತರ ಇಡೀ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ನಡೆದಂತ ಎಲ್ಲ ನಡೀತು. ಮೊನ್ನೆ ಸಮೇತ ದತ್ತ ಜಯಂತಿ ಸಮೇತ ಜಿಲ್ಲಾಡಳಿತದವರೆಲ್ಲ ಶ್ರಮವಹಿಸಿ ಚೆನ್ನಾಗಿ ಎಲ್ಲರೂ ಸೇರಿ ಅದನ್ನು ಮಾಡಿದ ಮೇಲೆ ಸಮೇತ ಈ ರೀತಿಯ ಕೆಲವು ಘಟನೆಗಳಿಂದ ನಮಗೆ ತುಂಬಾ ದುಃಖ ತರುವಂತಾಗಿದೆ. ಪಾಪ ಅವರೊಬ್ಬರು ಯುವಕರಾಗಿದ್ದರು, ಅವರು ನಮ್ಮ ಪಕ್ಷದ ಪಂಚಾಯತಿ ಸದಸ್ಯರಾಗಿದ್ದರು. ಪ್ಲಸ್ ಅವರು ಈಗ ತಾನೇ ಒಕ್ಕಲಿಗ ಸಂಘಕ್ಕೆ ನಿರ್ದೇಶಕಕ್ಕೆ ಆಯ್ಕೆಯಾಗಿದ್ದರು.
ನಿರ್ದೇಶನ.
ಬಹುಶಃ ಇದರಿಂದಾಗಿ ಈ ರೀತಿಯ ಒಂದು ಘಟನೆ ಆಗಬಾರ್ದಾಗಿತ್ತು. ಅದು ಯಾರು ಮಾಡಿದಾರೆ, ಏನ್ ಮಾಡಿದಾರೆ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ಎಸ್ ಪಿ ಅವರು ಇದ್ದಾರೆ, ಪೊಲೀಸ್ ಅವರು ಇದ್ದಾರೆ, ಡಿ ಸಿ ಅವರು ಇದ್ದಾರೆ, ಎಲ್ಲ ನಮ್ಮ ಶಾಸಕರು ಇದ್ದಾರೆ. ಎಲ್ಲ ಸೇರ್ಬಿಟ್ಟು ಅವ್ರಿಗೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ಮಾಡ್ತೀವಿ. ಇನ್ನು ಮುಂದೆ ಈ ರೀತಿ ಆಗದಂತೆ ಕಠಿಣ ತಗೊಳ್ಳಿಕ್ಕೆ ಈಗಾಗಲೇ ನಾನು ನಮ್ಮ ಜಿಲ್ಲಾ ಆಡಳಿತದವರಿಗೆ ಹೇಳಿದ್ದೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.